Hi hello friends, welcome to Suma Aduge Adda channel. ನಿಮಗೆ ಗೊತ್ತಿರೋ ಹಾಗೆ ಇವಾಗ ಮಳೆಗಾಲ, ಮಳೆ ಬಂದು ಚಳಿ ಆದಾಗ ಇಂಥ ಟೈಮಲ್ಲಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಿಸಿ ಬಿಸಿ ತಿನ್ನಬೇಕು ಅನ್ಸುತ್ತಲ್ವ? ಸೊ ಬೇಕ್ರಿ ಸ್ಟೈಲಲ್ಲಿ ಕೋಡ್ಬಳೆ ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಕೋಡ್ಬಳೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. 1 ಕಪ್ ಮೈದಾ ಹಾಕೋತಾ ಇದ್ದೀನಿ. ಅದೇ ಕಪ್ಪಲ್ಲಿ 1 ಕಪ್ಪು ಚಿರೋಟಿ ರವೆ ಹಾಕೋತಾ ಇದ್ದೀನಿ. ಸೇಮ್ ಕಪ್ಪು ಸೇಮ್ ಮೆಜರ್ಮೆಂಟ್ ಇರಲಿ. ಇವಾಗ ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕೋಬಿಡಿ ಅಕ್ಕಿ ಹಿಟ್ಟನ್ನ, ಕೋಡ್ಬಳೆ ಸೀದೋಗುತ್ತೆ. ನಾನು 3 ಸ್ಪೂನ್ ಖಾರದ ಪುಡಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಸೇರಿಸ್ಕೊಳ್ಳಿ. ನಾನು ಮೀಡಿಯಮ್ ಆಗಿ ಹಾಕಿದ್ದೀನಿ, ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ. ಖಾರ ಜಾಸ್ತಿ ಆದರೆ ಮಕ್ಕಳು ತಿನ್ನೋದಿಲ್ಲ, ಅದಕ್ಕೆ. ನೋಡಿ, ಇದೇ ಓಂ ಕಾಳು. ಇದನ್ನು ಅಂಗೈಲಿ ಈ ಥರ ಚೆನ್ನಾಗಿ ಉಜ್ಜಿಬಿಟ್ಟು ಪುಡಿ ಮಾಡಬೇಕು. ನೋಡಿ, ಹಾಕೋತಾ ಇದ್ದೀನಿ. ಇವಾಗ ಪುಡಿ ಆಗಿದೆ. ಇದನ್ನು 4 ಸ್ಪೂನ್ ಹಾಕೊತಾ ಇದ್ದೀನಿ. ಇದು ಸ್ವಲ್ಪ ಜೀರಿಗೆ ಥರನೇ ಇರುತ್ತೆ. ಜೀರಿಗೆ ಬದಲು ಓಂ ಕಾಳು ಹಾಕಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಬರುತ್ತೆ. ಬೇಕ್ರಿಲೆಲ್ಲ ಇದನ್ನೇ. ಇವಾಗ 100 ಗ್ರಾಮ್ ಕಡಲೆಕಾಯಿ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಇದ್ರ ಮೇಲೆ ಸುರ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕೆಂದರೆ ಕೈಯೆಲ್ಲ ಅಂಟುತ್ತಲ್ವ ಫಸ್ಟೇ ಕೈ ಹಾಕಿದ ತಕ್ಷಣ. ಸೊ ಅಲ್ಲಿವರೆಗೂ ಸ್ವಲ್ಪ ಗಟ್ಟಿಯಾಗೋವರೆಗೂ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ. ಇವಾಗ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು.
ನೋಡಿ, ಚಪಾತಿ ಹಿಟ್ಟಿನ ಹದಕ್ಕೆ ಬಂದಿದೆ. ಚೆನ್ನಾಗಿ ನಾದ್ಕೊಂಡು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಮಿದಿಬೇಕು ಸಾಫ್ಟಾಗಿ. ನೋಡಿ, ಇವಾಗ ಚಪಾತಿ ಹಿಟ್ಟಿನ ಹದಕ್ಕೆ ಬಂದಿದೆ. ಇದನ್ನು 10 ನಿಮಿಷ ಬಿಡೋಣ. 10 ನಿಮಿಷ ಆದಮೇಲೆ ಇದನ್ನು ಸ್ವಲ್ಪ ಹಿಟ್ಟನ್ನ ತಗೊಂಡು ಇದು ಒಸ್ಕೊತ ಒಸ್ಕೊತ ಸಣ್ಣಕ್ಕೆ ಬರಬೇಕು. ಈ ಥರ ಲಾಸ್ಟಲ್ಲಿ ಸಣ್ಣಕ್ಕೆ ಹೊರ್ಕೊಂಡು ಒಸ್ಕೊಂಡು ಬರಬೇಕು. ಲಾಸ್ಟಲ್ಲಿ ಆಚೆ ಹೋಗ್ತಾ ಇದೆ, ಅದನ್ನು ಕಿತ್ತಾಕೊಳ್ಳೋಣ. ಈ ಥರ ಫುಲ್ಲು ಸಣ್ಣಗೆ ಬರಬೇಕು ಕೋಡ್ಬಳೆ ಸೈಜ್ಗೆ. ಈಗ ಈ ಥರ ಬೆರಳು ಯೂಸ್ ಮಾಡಿಕೊಂಡು ತಿರುಗಿಸ್ಕೊಂಡು ಈ ಥರನೇ ಯೂಸ್ ಮಾಡಿ ಕೋಡ್ಬಳೆಗೆ, ಸಣ್ಣ ಕೋಡ್ಬಳೆಗೆ. ನೋಡಿ ಹೇಗೆ ಮಾಡ್ತಾಯಿದ್ದೀನಿ ಅಂತ ಅದೇ ಥರ ಹಾಕ್ಕೊಳ್ಳಿ. ಎಷ್ಟು ಈಸಿಯಾಗಿ ಮಾಡ್ಬೋದು ಇದನ್ನು. ಒಸ್ಕೊಂಡು ಒಸ್ಕೊಂಡು ಸಣ್ಣ ಸಣ್ಣಕ್ಕೆ ಮಾಡ್ಕೋಬೇಕು ಕೋಡ್ಬಳೆನ. ಇವಾಗ ಕೋಡ್ಬಳೆ ಎಲ್ಲ ರೆಡಿಯಾಗಿದೆ. ಇದನ್ನು ಎಣ್ಣೆಲಿ ಕರಿಯೋಣ. ಬಾಣಲಿಗೆ ಎಣ್ಣೆ ಹಾಕೊತಾ ಇದ್ದೀನಿ. ಇದನ್ನು ಕಾಯೋಕ್ಕೆ ಬಿಟ್ಬಿಡಿ. ಎಣ್ಣೆ ಕಾಯ್ದಿದೆ ಚೆನ್ನಾಗಿ. ಈಗ ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಇದು ಮೇಯ್ನ್ ಪಾಯಿಂಟು. ಹಾಕಿದ ತಕ್ಷಣ ಜಾಡ್ರಲ್ಲಿ ತಿರ್ಗ್ಸಕ್ಕೆ ಹೋಗಬೇಡಿ, ಇಲ್ಲಾಂದರೆ ಚೂರು ಚೂರು ಆಗಿಬಿಡುತ್ತೆ, ಎಲ್ಲ ಹಾಳಾಗ್ಬಿಡುತ್ತೆ. 2-3 ಮಿನಿಟ್ಸ್ವರೆಗಾದರೂ ಬಿಡಿ, ಇಲ್ಲಾಂದರೆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗಾದರೂ ಬಿಡಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ ಅಲ್ವಾ, ಅದಕ್ಕೆ ತಿರುಗಿಸ್ತಾ ಇದ್ದೀನಿ.
ಲೈಟ್ ಗೋಲ್ಡನ್ ಬ್ರೌನ್ ಬಂದಿದ ತಕ್ಷಣ ನೀವು ಎತ್ತಕ್ಕೆ ಹೋಗ್ಬೇಡಿ, ಒಳಗಡೆ ಬೆಂದಿರೋದಿಲ್ಲ. ಸ್ವಲ್ಪ ನೊರೆ ಕಮ್ಮಿ ಆದಮೇಲೆ ಎತ್ತಿ ನೋಡಿ. ಇವಾಗ ಸ್ವಲ್ಪ ನೊರೆ ಕಮ್ಮಿ ಆಗಿದೆ. ಈ ಥರ ಬ್ರೌನ್ ಕಲರ್ ಬಂದರೆ ಒಳಗಡೆನೂ ಬೆಂದಿದೆ ಚೆನ್ನಾಗಿ ಅಂತ ಅರ್ಥ. ನೋಡಿ, ಬೇಕ್ರಿಲಿ 1/4 kg ಕೋಡ್ಬಳೆಗೆ 80 rupees ತಗೋತಾರೆ. ಈಗ ನಾನು ತೊಗೊಂಡಿರೋ ಐಟಮಲ್ಲಿ 1 kg ಕೋಡ್ಬಳೆನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕೋಡ್ಬಳೆನ 1 ತಿಂಗಳಾದರೂ ಸ್ಟೋರ್ ಮಾಡಿ ತಿನ್ಬೋದು, ಹೆಲ್ತಿಯಾಗೂ ಇರುತ್ತೆ, ಮನೆಯಲ್ಲಿ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ, ಒಳಗಡೆ ಕೂಡ ಬೆಂದಿದೆ. ಈಗ ಕೋಡ್ಬಳೆ ರೆಡಿಯಾಗಿದೆ. Thank you for watching. ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. Thank you.